ಉಡುಪಿ ಜಿಲ್ಲೆಯಲ್ಲೇ ಈ ರೀತಿಯಾದಂತಹ ಅದ್ಭುತವಾದ ಹಳ್ಳಿಗಳಿರ್ತವೆ ಅಂತ ನಿಜಕ್ಕೂ ನಂಬಿರಲಿಲ್ಲ. ಈ ಮಳೆಗೆ ನೆಂದುಕೊಂಡೇ ಗದ್ದೆ ಹುಣಿಯಲ್ಲಿ ನಡೆಯುವಂತಹ ಚೆಲುವು, ಆಹಾ, ಆ ಗುಡ್ಡ ನೋಡಿ. ಇದು ಅಮಾಸೆಬೈಲು ಹತ್ರದ ಒಂದು ಹಳ್ಳಿ. ಈ ಗದ್ದೆಯ ಆಚೆಗೆ ಹೊಳೆ ಇದೆ. ಮಗು ಕೊಡೆ ತಗೊಂಡು ಬರ್ತಾ ಇದೆ. ಪುಟ್ಟ, ನಿಮ್ಮ ಹೆಸರೇನು?
ಸಾತ್ವಿಕ್.
ಸಾತ್ವಿಕ್. ಸೊ ಈ ಊರಿನ ಹೆಸರೇನು?
ಜಡಿನಗದ್ದೆ.
ಆ?
ಬೋಳ್ಮನೆ.
ಬೋಳ್ಮನೆ ಅಂತನಾ? ಹಾ ಹಾ ಹಾ. ನೀವು ಶಾಲೆಗೆ ಹೋಗುದು?
ಹೊಳೆ ದಾಟಿ.
ಹೌದಾ? ಹೇಗೆ ಹೋಗೋದು ನೀವು?
ನಾವು ಬೈಕಲ್ಲಿ.
ಬೈಕಲ್ಲಿ ಹೋಗೋದು. ಈ ಮಳೆಗಾಲದಲ್ಲೆಲ್ಲ?
ಮಳೆಗಾಲದಲ್ಲಿ ಬೈಕಲ್ಲಿ.
ಬೈಕಲ್ಲಿ. ಹೊಳೆ ಹೇಗೆ ದಾಟ್ತೀರಿ?
ಹೊಳೆ ಪಪ್ಪ ಎತ್ಕೊ ಹೋಗ್ತಾರೆ.
ಹೌದಾ? ತುಂಬಾ ಜೋರಿರುತ್ತಾ ನೀರು?
ಹಾ.
ನಂಗೆ ಬೇಡ ಕೊಡೆ.
ಅದಕ್ಕೆ?
ಅವ್ರಿಗೆ ಕೊಡಿ, ಈ ಹಿಂದೆ ಇದ್ದಾರಲ್ಲ ಅವ್ರಿಗೆ ಕೊಡಿ.
ಎಲ್ಲಿದ್ರು?
ಅವ್ರು ಬರ್ತಾ ಇದ್ದಾರೆ. ನಿಮ್ಗೆ ಇಲ್ಲಿ ಕಾಡಲ್ಲಿ, ಕಾಡಿನ ನಡುವಿನ ಒಂದು ಹಳ್ಳಿಯಲ್ಲಿ ಇರ್ಲಿಕ್ಕೆ ಭಯ ಆಗಲ್ವ ನಿಮ್ಗೆ?
ಇಲ್ಲ.
ಖುಷಿ ಆಗತ್ತಾ?
ನಾವು ಇಲ್ಲಿ ಬಿಟ್ಟ ಬರೇ ಹೋಯಿ ಸಿಂಹ ಎಲ್ಲ ಇದ್ದಲ್ಲ ಹೋಯಿ ಮನ್ಕ ಬಂದಾಗ.
ಹಾ, ಅಷ್ಟು ಹೋಗಿ ಬರ್ತೀರಾ? ಏನು ಹೆದರಿಕೆ ಇಲ್ಲ, ಹುಲಿ ಇರುವ ಕಡೆನೂ ಹೋಗಿ ಬರ್ತೀರಾ ನೀವು? ಹಾ. ಈ ರೀತಿ ಮಳೆಗೆ ನೆಂದುಕೊಂಡು ಹೋಗೋದೇ ಒಂದು ರೀತಿಯ ಖುಷಿ. ಈ ರೀತಿಯ ಹಳ್ಳಿಗಳನ್ನ ಹುಡುಕೊಂಡು ಹೋಗೋದು, ಆಹಾ, ಅಲ್ಲಿಯ ಜನರನ್ನ ಮಾತಾಡೋದು, ಸೊ ಅಲ್ಲಿ ಸಿಗುವಂತಹ ನಾಲೆಜು, ಅನುಭವ ನಿಜಕ್ಕೂ ಅಪರೂಪ. ಬನ್ನಿ ನೀವು ಕೂಡ ಇದೇ ರೀತಿಯಾದಂತಹ ಹಳ್ಳಿಗೆ, ಕಾಡಿಗೆ. ನಮಸ್ಕಾರ.